ಚನ್ನಗಿರಿ ತಾಲೂಕಿನ ಆಗರ ಬನ್ನಿಹಟ್ಟಿಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉರ್ದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷ ಮೆಹಬೂಬ್ ಖಾನ್ ಅವರೊಂದಿಗೆ ಮುಖ್ಯ ಅತಿಥಿಯಾಗಿ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಭಾಗವಹಿಸಿ ಉದ್ಘಾಟನೆ ನೆರವೇರಿಸಿದ್ದಾರೆ. ಶಿಕ್ಷಣದ ಮಹತ್ವವನ್ನು ಹಮ್ಮಿಕೊಂಡು ಮಾತನಾಡಿದ ಶಾಸಕರು, ಶಾಲೆಗೆ ಎರಡು ಹೊಸ ಕೊಠಡಿಗಳನ್ನು ಹದಿನೈದು ದಿನಗಳಲ್ಲಿ ಮಂಜೂರು ಮಾಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಶಾಲೆಯ ವಿದ್ಯಾರ್ಥಿನಿ ದಾಖಲಾತಿ ಹಾಗೂ ಶಿಕ್ಷಕರ ಶ್ರಮವನ್ನು ಅವರು ವಿಶೇಷವಾಗಿ ಪ್ರಶಂಸಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಕೆ ರಾಜಪ್ಪ, ರಾಜ್ಯಾಧ್ಯಕ್ಷ ಚಿತ್ರಸ್ವಾಮಿ, ಸ್ಥಳೀಯ ಮುಖಂಡರು, ಶಿಕ್ಷಕರು, ಪೋಷಕರು ಹಾಗೂ ಹದಿಮೂರು ಶಾಲೆಗಳ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮುಖ್ಯ ಶಿಕ್ಷಕರಾದ ಸೈಯದ್ ಇಲ್ಯಾಸ್ ಅಹಮದ್ ಮತ್ತು ಶಿಕ್ಷಕರ ತಂಡದ ಸಹಕಾರದಿಂದ ಪ್ರತಿಭಾ ಕಾರಂಜಿ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. Bureau report Devaraj Kennelli Hanglu, N K S T V four, Davanagere.
ಶಾಲೆ ಯಾವ ರೀತಿ ಪ್ರಶಸ್ತಿ ಬಂತು ಅಂತೇಳಿ. ಈಗ ಪ್ರಶಸ್ತಿ ಬಂದಿದೆ ಅಂದ್ರೆ ಸುಮ್ ಸುಮ್ಮನೆ ಯಾರು ಪ್ರಶಸ್ತಿಗಳನ್ನ ಕೊಡಲ್ಲ. ಯಾಕಪ್ಪ ಅಂದ್ರೆ ನಾನು ನಮ್ಮ ಬಿ ಒ ಶಿಕ್ಷಣಾಧಿಕಾರಿಗಳ ಹತ್ರ ಮಾತಾಡ್ತಾ ಇದ್ದೆ. ನಾನು ಸ್ಟಾರ್ಟಿಂಗ್ ಬಂದ ಬಂದಾಗಿಂದ ನೋಡ್ತೀನಿ, ಬಹಳ ಅಚ್ಚುಕಟ್ಟಾಗಿದೆ ಶಾಲೆ. ಆಕ್ಚುಲಿ ಈ ಶಾಲೆನ ಶಿಫ್ಟ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ಮುಂದ್ಗಡೆ ಕೆರೆ ಇರೋದ್ರಿಂದ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅಂತ ನಾನು ಬಹಳಷ್ಟು ನನ್ನ ಮನಸ್ಸಿನ ಒತ್ತಡ ಇತ್ತು. ಮಕ್ಕಳುಗಳು ಮುಂದೆ ಕೆರೆ ಇರೋದ್ರಿಂದ ಯಾವ ಕಡೆ ನಾನು ಹೋಗ್ತಾ ಬರ್ತಾ ತೊಂದರೆ ಆಗ್ಬಾರ್ದು ಅಂತಂದ್ರೆ ನನ್ನ ಮನಸ್ಸಲ್ಲಿ ಇದ್ದಿದ್ದ ಉದ್ದೇಶ. ಆದ್ರೆ ನಾನು ಎರಡೂವರೆ ವರ್ಷದ ಮೂರು ವರ್ಷದ ಹಿಂದೆ ಬಂದಿದ್ದೆ. ಅವತ್ತಿಗೂ ಇವತ್ತಿಗೂ ಇನ್ನೂ ಜಾಸ್ತಿ ಡೆವಲಪ್ಮೆಂಟ್ ಮಾಡಿದ್ವಿ. ಆದ್ರೆ ಇವತ್ತು ಪರಿಸರ ವಾತಾವರಣ ನೋಡಿದ್ರೆ ಶಿಫ್ಟ್ ಮಾಡೋದು ಬೇಡ ಅಂತ ಇವತ್ತು ಡಿಸೈಡ್ ಮಾಡಿದೆ. ಯಾಕಪ್ಪ ಅಂದ್ರೆ ಈ ತರ ವಾತಾವರಣ ಕ್ರಿಯೇಟ್ ಮಾಡೋದ್ರೆ ಮತ್ತೆ ಹತ್ತು ವರ್ಷ ಬೇಕು. ಯಾಕೆಂದ್ರೆ ಪರಿಸರ ಬಹಳ ಸಹಕಾರ ಮಾಡ್ತದೆ ವಿದ್ಯೆಗೆ, ಆರೋಗ್ಯಕ್ಕೂ ವಿದ್ಯೆಗೂ ಬಹಳಷ್ಟು ಸಹಕಾರ ಮಾಡ್ತದೆ. ಉದಾಹರಣೆ ಏನಪ್ಪಾ ಅಂದ್ರೆ ನಮ್ಮ ರಾಜಣ್ಣರು ಕುಂತಾರೆ, ಸುಮಾರು ಹಿರಿಯರು, ಗ್ರಾಮದ ಹಿರಿಯರು, ಅವ್ರೇನ್ ತೋಟಕ್ಕೆ ಆ ಪರಿಸರಕ್ಕೆ ಹೋಗಿ ಬರ್ತಾರೆ ಅಂತ ಅವ್ರಿಗೆ ಗಟ್ಟಿಯಾಗಿ ವೇದಿಕೆ ಮೇಲೆ ಇರೋದು. ಅದೇ ನಮಗೆ ಟೌನ್ ಅಲ್ಲಿ ಇದ್ದಿದ್ರೆ ಆ ಗಾಳಿ ಧೂಳಿಗೆ ಆ ಆರೋಗ್ಯ ನಮಗೆಲ್ಲ ಬರೋದ್ ಕಷ್ಟ. ಅಂದ್ರೆ ಪರಿಸರ ಬಹಳಷ್ಟು ವಿದ್ಯೆಗೂ ಆರೋಗ್ಯಕ್ಕೂ ಸಹಕಾರ ಮಾಡೋದ್ರಿಂದ ಈ ಒಂದು ವಾತಾವರಣದಲ್ಲಿ ಇರೋದನ್ನೇ ಅಚ್ಚುಕಟ್ಟಾಗಿ ಬಂದೋಬಸ್ತಾಗಿ ಮುಂದೆ ಯಾವುದೇ ರೀತಿಯ ಫೆನ್ಸಿಂಗ್ ಗಳು ಮಾಡಿಸ್ತೀನಿ ಕೆರೆಗೆ. ಮಕ್ಕಳುಗಳಿಗೆ ಅದು ತೊಂದರೆ ಫೆನ್ಸಿಂಗ್ ಮಾಡೋಣ. ಏನ್ ಶಾಲೆಯ ರೂಮ್ಗಳು ಕೇಳಿದ್ರೆ ಈಗಾಗಲೇ ರೂಮ್ ಎರಡು ಹಾಕಿದೆ, ಇಲ್ಲಿ ಕೊಟ್ಟಿದ್ದೀನಿ, ಮೇಸ್ತ್ರಿ ಗೊತ್ತಿದೆ, ಎಲ್ಲ ಎರಡು ರೂಮ್ ಹಾಕಿದೀನಿ. ನೀವು ಇಮಿಡಿಯೇಟ್ ಎರಡು ಬಿಲ್ಡಿಂಗ್ ಕೆಡವಕ್ಕೆ ಎಸ್ ಡಿ ಎಂ ಸಿ ಇಂದ ಒಂದು ಪ್ರೊಸೀಡಿಂಗ್ ಮಾಡಿ ಪಿ ಡಬ್ಲ್ಯೂ ಡಿ ಇಲಾಖೆ ಕಳಿಸ್ಬಿಟ್ರೆ ನಾನು ಕೆಲವು ವ್ಯವಸ್ಥೆ ಮಾಡ್ತೀನಿ. ಆದಷ್ಟು ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನದೊಳಗೆ ರೂಮಿನ ಗುಂಡಿ ಪೂಜೆ ಮಾಡಕ್ಕೆ ನಾನು ವ್ಯವಸ್ಥೆಯನ್ನ ಮಾಡ್ತೀನಿ.
ಜೊತೆಗೆ ನಮ್ಮ ನಾನು ಬಹಳಷ್ಟು ಶಾಲೆ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಶಾಲೆಗಳಿಗೆ ಬಿ ಒ ಸರ್ ಹಂಗೆ ಎಲ್ಲಾ ಶಾಲೆ ಮೇಲೆ ಅಷ್ಟೊಂದು ಹೇಳೋದಿಲ್ಲ, ಆ ಶಾಲೆ ವ್ಯವಸ್ಥೆ ಹೆಂಗಿದೆ ಹಂಗೆ ಹೇಳ್ತಾರೆ. ಬಟ್ ನಿಮ್ ಶಾಲೆದ ನಮ್ಮ ಎಚ್ ಎಂ ವಾಸನೆ ಆಗ್ಲಿ, ಯಾರು ಬಾ ಸ್ವಾಗತ ಭಾಷಣ ಕೇಳಕ್ ಬಿಟ್ಟಿಲ್ಲ, ಅಷ್ಟೊಂದು ಶಾಲೆ ಬಗ್ಗೆ ವರ್ಣಿಸುವುದು ಅಂದ್ರೆ ಅವ್ರು ಅಟ್ರಾಕ್ಟ್ ಆಗಿದೆ ಶಾಲೆ ಅಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ನೀವೆಲ್ಲ ನೆರವೇರಿಸಿದ್ರಿ. ಮೊದಲನೇದಾಗಿ ತಮ್ಗೆಲ್ಲ ನನ್ನ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ಶಿಕ್ಷಕಿ ಬಂಧುಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ಈ ಶಾಲೆಯಲ್ಲಿ ಸುಮಾರು ನೂರ ಮೂವತ್ನಾಲ್ಕು ಜನ ಮಕ್ಕಳು ದಾಖಲಾತಿ ಆದ್ರೆ ಎಲ್ಲರೂ ಹಳ್ಳಿಯಿಂದ ಪಟ್ಟಣಕ್ಕೆ ಮಕ್ಕಳನ್ನ ಕಳಿಸ್ತೀವಿ. ನನ್ನ ಮಕ್ಕ ಪಟ್ಟಣದಲ್ಲಿ ಓದ್ಲಿ, ಪಟ್ಟಣದಲ್ಲಿ ಎಜುಕೇಶನ್ ಚೆನ್ನಾಗಿರುತ್ತೆ ಅಂತ. ಆದ್ರೆ ಈ ಶಾಲೆಗೆ ಸುಮಾರು ಪಟ್ಟಣದಿಂದಲೇ ಎಂಬತ್ತು ಜನ ಮಕ್ಕಳು ಬರ್ತಾರೆ. ನಿಜವಾಗ್ಲೂ ಶ್ಲಾಘನೀಯ. ನೀವು ಇವತ್ತು ಹೇಳ್ತಾ ಇದ್ದೀನಿ, ನಿಮ್ದು ಏನೇನ್ ಡಿಮ್ಯಾಂಡ್ ಇದೆ ಎಲ್ಲ ಕೊಡಿ, ನಾಲ್ಕು ತಿಂಗಳೊಳಗೆ ಯಾವ್ದು ಬಾಕಿ ಇಲ್ಲ ಮಾಡ್ಕೊಡಿ. ಯಾಕಪ್ಪ ಅಂದ್ರೆ ನನ್ನ ಅತಿ ಅತಿ ಹೆಚ್ಚು ಪ್ರೀತಿ ಒಲವು ಯಾವ್ದಕ್ಕಂದ್ರೆ ಶಿಕ್ಷಣಕ್ಕೆ ಅಂದ್ರೆ ತಮಗೂ ಗೊತ್ತಿದೆ, ನನ್ನ ಧ್ಯೇಯನೇ ಅದು. ಈಗ ನಮ್ ಶಂಶೀರ್ ಸಾಹೇಬ್ರು ಮುಂದ್ಗಡೆ ಆ, ಇದನ್ನ ಕಂಟಿನ್ಯೂಯೇಷನ್ ಆಗಿ ಫೇವರ್ ಹಾಕ್ಸ್ಕೊಡ್ರಿ, ಮುಂದ್ಗಡೆ ಧೂಳು ಆಗ್ತಿದೆ ಮಕ್ಕಳಿಗೆ ಅಂತ ಹೇಳಿದ್ರು. ಅದನ್ನು ಸಹ ಇಮಿಡಿಯೇಟ್ ಸ್ಟಾರ್ಟ್ ಮಾಡಕ್ ವ್ಯವಸ್ಥೆ ಮಾಡಿ. ನೀವು ರಿಸಲ್ಟ್ ಕೊಡ್ರಿ, ಇದ್ರ ವಾತಾವರಣ ಕೊಡ್ರಿ, ನೀವೇನ್ ಕೇಳಿದ್ರು ಇಲ್ಲ ಅಂದ್ರೆ ಸರ್ಕಾರದ ಅನುದಾನ ಕಾಯಲ್ಲ, ನನ್ನ ಅನುದಾನ ನನ್ನ ಸ್ವಂತ ದುಡ್ಡಲ್ಲಿ ಮಾಡಿಸ್ಕೊಡ್ತೀನಿ. ನೀವು ರಿಸಲ್ಟ್ ಬೇಕು. ಮಕ್ಕಳನ್ನ ನೀವು ಚೆನ್ನಾಗಿ ಓದಿಸಿ ಮಕ್ಳು ಬೆಳೆಸಿದಷ್ಟು ನನಗೆ ಖುಷಿ ಆಗ್ತದೆ. ಯಾಕೆಂದ್ರೆ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದಂತವ್ರು. ಸರ್ಕಾರಿ ಶಾಲೆಗೆ ಯಾರು ಬರ್ತಾರೆ? ಸರ್ಕಾರಿ ಶಾಲೆ ಮಕ್ಕಳು ಸೇರ್ಸಂತಾರೆಲ್ಲ ಬಡವರು ಇರ್ತಾರೆ, ಆರ್ಥಿಕವಾಗಿ ಬಡವರು ಇರ್ತಾರೆ. ಸರ್ಕಾರಿ ಮಕ್ಳು ಶಾಲೆಗೆ ಮಕ್ಕಳನ್ನ ಸೇರ್ಸೋದು. ಆ ಮಕ್ಕಳು ಜವಾಬ್ದಾರಿ ಯಾರ್ದು? ಶಾಸಕನಾಗಿ ನಂದು. ಆ ಕಾರಣ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ಸಹಕಾರಕ್ಕೂ ನಾನು ಸದಾ ಸಿದ್ಧಿರ್ತೀನಿ. ರಿಸಲ್ಟ್ ಬಹಳಷ್ಟು ಚೆನ್ನಾಗಿದೆ ನಿಮ್ ಸ್ಕೂಲಲ್ಲಿ ಹೋಗಿ ಕೇಳಿದೆ. ಜೊತೆಗೆ ನಾನು ಬಹಳಷ್ಟು ಪ್ರಶಸ್ತಿಗಳು ಕೇಳಿದ್ದೆ. ನಿಮ್ಮಲ್ಲಿ ಸ್ವಚ್ಛ ವಿದ್ಯಾಲಯ ಪುರಸ್ಕಾರ ತಗೊಂಡಿದ್ದೀರಿ, ಪರಿಸರ ಮಿತ್ರ ಶಾಲೆ ತಗೊಂಡಿದ್ದೀರಿ, ಅತ್ಯುತ್ತಮ ಎಸ್ ಡಿ ಎಂ ಸಿ ಪ್ರಶಸ್ತಿ ತಗೊಂಡಿದ್ದೀರಿ, ಹಾಗೂ ಸುಮಾರು ಪ್ರಶಸ್ತಿಗಳು ತಗೊಂಡಿದ್ದೀರಿ. ಬೇರೆ ಸ್ಕೂಲ್ಗಳಲ್ಲಿ ಇದರಲ್ಲಿ ಕೆಲವೊಂದೊಂದು ಸ್ಕೂಲ್ ತಗೊಂಡಿರೋದು ನೋಡಿದ್ರಿ. ಆದ್ರೆ ಅಕ್ಷರ ದಾಸೋಹ ಜಿಲ್ಲಾ ಪ್ರಶಸ್ತಿ ತಗೊಂಡಿದ್ದು ಇದೇ ಸ್ಕೂಲಲ್ಲಿ ನಾನು ನೋಡೋದು. ಅಂದ್ರೆ ಅದ್ರಲ್ಲಿ ಅರ್ಥ ಗೊತ್ತಾಗ್ತದೆ ಏನಿದೆ ಅಂತ. ಈ ಯಾವ ನಾಲ್ಕು ಪ್ರಶಸ್ತಿ ಯಾವುದೇ ರೀತಿ ಇನ್ಕಮ್ ಇರಲ್ಲ. ಅಕ್ಷರ ದಾಸೋಹದಲ್ಲಿ ನೀವು ಆ ಆಹಾರದ ಕ್ವಾಲಿಟಿನ ಕೆಡಿಸಿ ನೀವು ದುಡ್ಡು ತಗೋಬೋದಿತ್ತು. ಆದ್ರೆ ಆ ಪ್ರಶಸ್ತಿ ಬಂದಿದೆ ಅಂದ್ರೆ ಜೊತೆ ನಿಮ್ಮ ಮನೆಯಿಂದ ತಂದು ಮಾಡಿದ್ರಿ ಅಂದ್ರೆ ತಪ್ಪಾಗಲ್ಲ. ಎಲ್ಲೂ ನಾನು ಕೇಳಿಲ್ಲ ಇದನ್ನ, ಇದೇ ಫಸ್ಟ್ ನೋಡಿದ್ ನಾನು. ಅಕ್ಷರ ದಾಸೋಹ ಜಿಲ್ಲಾ ಪ್ರಶಸ್ತಿ ತಗೊಂಡಿದ್ದಾರೆ ಅಂದ್ರೆ ರಿಯಲಿ ನಿಮಗೆ ಒಂದು ನನ್ನ ಅಭಿನಂದನೆ ಎಷ್ಟು ಹೇಳಿದ್ರು ಕಡಿಮೆ. ಯಾಕೆಂದ್ರೆ ನಾನು ಸಹ ಬಹಳಷ್ಟು ಶಾಲೆಗಳಿಗೆ ಹೋಗ್ತಿರ್ತೀನಿ. ಮಧ್ಯಾಹ್ನದ ಊಟ ನಾನು ಇನ್ನು ದಾವಣಗೆರೆಯಿಂದ ಅಡ್ಡಾಡ್ತಿರೋದ್ರಿಂದ ನಾನು ಬಹಳಷ್ಟು ಗೌರ್ಮೆಂಟ್ ಶಾಲೆಯಲ್ಲಿ ಮಧ್ಯಾಹ್ನದ ಟೈಮಲ್ಲಿ ಊಟ ಟೈಮ್ ಹೋದ್ರೆ ನಾನು ಬಿಸಿ ಊಟನೇ ಮಾಡೋದು. ಎರಡು ಆಗ್ತದೆ, ಒಂದು ರುಚಿನೂ ನೋಡೋದಾಗ್ತದೆ, ನನ್ನ ಹೊಟ್ಟೆನೂ ತುಂಬ್ತದೆ.
ಕೆಲವು ಕಡೆ ತರಕಾರಿಗಳು ಕಡಿಮೆ ಇತ್ತು ಅಂತೇಳಿ ವಾರ್ನ್ ಮಾಡಿ ಬಂದಿದ್ದೀನಿ. ಕೆಲವು ಕಡೆ ಪಾಯಸ ತಿಂದಂತಂದ್ರೆ ಶುಗರ್ ಜಾಸ್ತಿ ಇತ್ತು, ಕಮ್ಮಿ ಇತ್ತು, ಎಲ್ಲ ಕಂಪ್ಲೇಂಟ್ಸ್ ನೋಡಿದ್ವಿ. ಅಂತ ಒಂದು ವ್ಯವಸ್ಥೆ ಒಳಗೆ ಇವತ್ತು ಅಕ್ಷರದಾಸ ಜಿಲ್ಲಾ ಪ್ರಶಸ್ತಿ ನಿಮ್ಗೆ ಬಂದಿದೆ ಅಂದ್ರೆ ನಿಜವಾಗ್ಲೂ ನಿಮ್ಮಂತ ಮಾನವೀಯತೆ ಇರೋಂಥ ಶಿಕ್ಷಕರು ಅಂದ್ರೆ ತಪ್ಪಲ್ಲ. ಮಕ್ಕಳು ಬೇರೆಯವ್ರ ಮಕ್ಕಳಲ್ಲ, ಅವರು ನಮ್ಮ ಶಾಲೆ ಮಕ್ಕಳಲ್ಲ, ನಮ್ಮ ಮಕ್ಕಳು ಅನ್ನೋ ರೀತಿ ನೀವು ಟ್ರೀಟ್ ಮಾಡಿದ್ರಿ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತದೆ. ಇಂಥ ಒಂದು ಶಾಲೆಗೆ ಅತಿ ಹೆಚ್ಚು ಒತ್ತು ಕೊಟ್ಟು ನನ್ನ ಕಡೆಯಿಂದ ಎಲ್ಲಾ ರೀತಿಯ ಸಹಕಾರ ಕೊಡ್ತೀನಿ. ಆ ಕೆರೆಗೂ ಒಂದು ಸೈಡಿಗೆ ಗ್ರಿಲ್ ಎಲ್ಲ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಯಾವ್ದೇ ರೀತಿ ತೊಂದರೆ ಆಗದ ರೀತಿ ಮಾಡಿ. ನಿಮ್ಮ ಯಾವ ತಿಂಗಳಿದು?
ನವೆಂಬರ್ ಸರ್, ನವೆಂಬರ್ ನವೆಂಬರ್ ಹತ್ತೊಂಬತ್ತು.
ನವೆಂಬರ್, ಜೂನ್ ಒಂದನೇ ತಾರೀಕು ಅನ್ಕೊಂಬಿಡು. ಎಲ್ಲವನು ಜೂನ್ ಒಂದರೊಳಗೆ ನಿಮ್ಗೆ ಏನೇನ್ ರಿಮೈನ್ ಇದ್ರ ಮೇಲೆ ಏನಾರು ಇದ್ರೆ ನನಗೊಂದು ವಾಟ್ಸಪ್ ಅಲ್ಲಿ ಅದು ಸಾಹೇಬ್ರ ನಂಬರ್ ಇದೆ ನಂದು, ಒಂದು ಡೀಟೇಲ್ ಬರ್ದು ಹಾಕಿದ್ರೆ ಪ್ರತಿಯೊಂದನ್ನು ಮಾಡ್ಕೊಡ್ತೀನಿ. ನೀವು ಅದೇ ರೀತಿ ನಾನು ನೀವ್ ಏನ್ ಕೇಳಿದ್ರು ನಾನು ಹೆಂಗ್ ಕೊಡ್ತೀನಿ ಅಂದ್ರೆ ನೀವು ನೀವು ಅದೇ ರೀತಿ ಇಷ್ಟು ದಿನ ಹೆಂಗ್ ಮೇಂಟೈನ್ ಮಾಡಿದಿರೋ ಅದೇ ರೀತಿ ಫಲಿತಾಂಶದಲ್ಲೂ ಮುಂದೆ ಇರ್ಬೇಕು. ಮುಂದೆ ಇದ್ದು ಬಂದ್ರೆ ನಾನ್ ಮಾಡಿದ್ದು ಒಂದು ಸರ್ಕಾರದ ಅನುದಾನ ತಂದು ನೀವು ಕೊಟ್ಟಿದ್ದು ಸಾರ್ಥಕ ಆಗ್ತದೆ. ಮಕ್ಕಳೇ, ಯಾಕೆಂದ್ರೆ ನೋಡ್ರಿ ಪಾಪ ನಾವ್ ಏನೇ ಬ ಇಲ್ಲ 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 ಸರಿ ಇದೆ ಸರಿ ಇದೆ, ಆ ವಯಸ್ಸು ಹಂಗೆ ಮಾಡುವಂಥದ್ದು, ನಾನ್ ಮಾಡಕ್ಕಾಗಲ್ಲ ಅದನ್ನ. ಹಂಗಿದ್ರೆ ಅದು ಮಕ್ಳು ಅಂತಾರೆ. ಸೀರಿಯಸ್ ಆಗಿ ಕೂತ್ರೆ ನಮಗೆ ನಮಗೆ ನಾವು ಸೀರಿಯಸ್ ಆಗಿ ಕೂತ್ಕೊಳ್ಳೋರು, ಹಂಗೆ ಇರಬೇಕು. ಆಮೇಲೆ ಇನ್ನೊಂದು ಸ್ಲೋಗನ್ ನೋಡ್ದೆ, ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಹಂಗಂತೇಳಿ ಮೈ ಕೊಟ್ರೆ ಆ ಮಾತಾಡಂಗಿಲ್ಲ ಈಗ ನಾನು. ಚೆನ್ನಾಗಿದೆ, ಬಹಳಷ್ಟು ಅಚ್ಚುಕಟ್ಟಾಗಿದೆ. ನಿಮ್ಮ ಒಂದೊಂದು ವಿಷಯನು ಬಹಳ.